ನಾನು ಮೊದಲು ಸ್ವಾಭಿಮಾನವನ್ನು ಬೆಳೆಸ್ಕೊಳ್ಬೇಕು. ಸುಮ್ಮನೆ ನೆನಪು ಮಾಡಿಕೊಳ್ಳಿ, ನಮ್ಮ ಮಕ್ಕಳಿಗೆ ಎಷ್ಟು ಈ ಥರದಲ್ಲಿ ಸ್ವಾಭಿಮಾನವನ್ನು ಬೆಳೆಸ್ತಾ ಇದ್ದೇವೆ. ಇವತ್ತು ಇದೇ ತಾಯಿಂದ್ರು ಇವತ್ತು ಶಾಲೆಗೆ ಹೋಗಬೇಕಾದ್ರೆ, ಬಸ್ ಸ್ಟ್ಯಾಂಡಲ್ಲಿ ಹೋಗಬೇಕಾದ್ರೆ, ಇನ್ಯಾವುದೋ ಒಂದು ವಿಷಯಕ್ಕೆ ಬಂದಾಗ ಇಂಗ್ಲೀಷನ್ನು ಬಹಳ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತೇವೆ. ಮಕ್ಕಳು ಮನೆಯಲ್ಲಿ ಕನ್ನಡ ಮಾತನಾಡದಿದ್ದರೆ ತಲೆ ಕಟ್ಟಿ ಇವತ್ತು ಯಾರು ಹೊಡೆಯೋದಿಲ್ಲ. ಇಂಗ್ಲೀಷ್ ಮಾತಾಡದಿದ್ದರೆ ತಲೆ ಕಟ್ಟಿ ಹೊಡಿತಾರೆ. ಇಂಗ್ಲೀಷ್ ಮಾತಾಡು, ಇವ್ರಿಗೆ ಯಾರಿಗೂ ಇಂಗ್ಲೀಷ್ ಬರೋದಿಲ್ಲ ತಂದೆ ತಾಯಿಗೆ, ಆದರೆ ನೀನು ಮಾತ್ರ ಡ್ಯಾಡಿ ಮಮ್ಮಿ ಅಂತಲೇ ಕರಿ ಅಂತ ಹೇಳ್ತಾರೆ. ಅಂದರೆ ಮಾತೃಭಾಷೆ ಅನ್ನುವಂಥದ್ದು ಇವತ್ತು ವ್ಯಾವಹಾರಿಕವಾದಂಥ ಭಾಷೆಗೆ ಭಾಳ ಒತ್ತು ಕೊಡುವಂಥದ್ದು ನಾವು ಇವತ್ತು ಕಲಿಸ್ಕೊಳ್ತಾ ಇದ್ದೇವೆ. ಇವತ್ತು ಶಾಲೆಗೆ ಸುಳ್ಳು ಹೇಳುವಂಥ, ಮಕ್ಕಳಿಗೆ ಸುಳ್ಳು ಹೇಳುವಂಥದ್ದನ್ನು ಯಾರು ಕಲಿಸ್ತಾ ಇದ್ದೇವೆ? ಇವತ್ತು ತಾಯಂದಿರೇ ಕಲಿಸ್ತಾ ಇದ್ದಾರೆ. ಯಾಕೆ? ಆ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನವನ್ನು ತೋರಿಸ್ಬೇಕು, ಲಕ್ಷಾಂತರ ರೂಪಾಯಿ ಸಂಬಳವನ್ನು ತಗೊಳ್ಬೇಕು ಅನ್ನೋದು ಒಂದೇ ಒಂದು ನಿರ್ಧಾರಣೆ ಹೊರತು, ನೀನು ನಿಮ್ಮ ಭಾಷೆಗೋಸ್ಕರ, ನಿನ್ನ ನಾಡಿಗೋಸ್ಕರ, ನಿನ್ನ ಹುಟ್ಟಿದ ಭೂಮಿಗೋಸ್ಕರ ಏನನ್ನ ಋಣವನ್ನು ತೀರಿಸಲಿಕ್ಕೆ ಭೂಮಿಗೆ ಬಂದಿದ್ದೀಯಾ ಅಂತ ಹೇಳಿ ಮಕ್ಕಳನ್ನ ಕೂರಿಸ್ಕೊಂಡು ಬೋಧನೆ ಮಾಡುವಂಥ ತಾಯಂದ್ರು ಇವತ್ತು ಎಷ್ಟು ಜನ ಇದ್ದಾರೆ? ಸುಮ್ಮನೆ ಒಂದು ಯೋಚನೆ ಮಾಡಿ. ತಂದೆಯವರು ಎಷ್ಟು ಜನ ಇದ್ದಾರೆ? ಸುಮ್ಮನೆ ಯೋಚನೆ ಮಾಡಿ. ಹಂಗಂತ ಹೇಳಿ ಭಾಷೆ ವಿರೋಧಿಸಬೇಕು ಅಂತಲ್ಲ, ನನ್ನ ಭಾಷೆಯನ್ನು ನಾನು ಎಷ್ಟು ಪ್ರೀತಿಸ್ತಾ ಇದ್ದೇನೆ ಅನ್ನುವಂಥದ್ದನ್ನು ನಾವು ಪ್ರಶ್ನೆಯನ್ನು ಹಾಕ್ಕೊಳ್ಬೇಕಾಗುತ್ತೆ ಬಂಧುಗಳು. ಇವತ್ತು ಯಾವ ಶಾಲೆಯಲ್ಲಿ ಹೋದರೂ ಕೂಡ, ಇವತ್ತು ಯಾವ ಫಾರ್ಮೇಟ್ಗೆ ಹೋದರೂ ಕೂಡ, ಯಾವ ಅಪ್ಲಿಕೇಶನ್ಗೆ ಹೋದರೂ ಕೂಡ, ಯಾವ ಇಲಾಖೆಗೆ ಹೋದರೂ ಕೂಡ ಇಂಗ್ಲೀಷ್ ಫಾರಮಲ್ಲೇ ಬರ್ತಾ ಇದ್ದಾವೆ. ಸರ್ಕಾರದವರು ಸುಮ್ಮನೆ ಘೋಷಣೆ ಮಾಡ್ತಾರೆ. ಏನು ಘೋಷಣೆ ಮಾಡ್ತಾರೆ ಅಂತಂದರೆ, ಎಲ್ಲವೂ ಕನ್ನಡದಲ್ಲೇ ಇರಬೇಕು ವ್ಯವಹಾರ ಅಂತ ಹೇಳ್ತಾರೆ. ಆದರೆ ಅಲ್ಲೆಲ್ಲ ಇಂಗ್ಲೀಷ್ನಲ್ಲೇ ಇರುತ್ತವೆ. ಅದರ ಅರ್ಥ, ಇವತ್ತು ನಾವು ಭಾಷೆಯನ್ನು ಪ್ರೀತಿಸೋದಕ್ಕಿಂತ ಅತಿ ಹೆಚ್ಚು ವ್ಯವಹಾರವನ್ನು ಪ್ರೀತಿಸ್ತಾ ಇದ್ದೇವೆ, ಅತಿ ಹೆಚ್ಚು ನಾವು ಬೇರೆ ಬೇರೆದನ್ನು ಪ್ರೀತಿಸ್ತಾ ಇದ್ದೇವೆ ಅಂತ ಅರ್ಥ. ಹಾಗಾದರೆ ನಮ್ಮ ಭಾಷೆಯನ್ನು ಉಳಿಸ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಒಂದು ದಿನ ನೀವು ನೆನಪಲ್ಲಿಟ್ಟುಕೊಳ್ಳಿ, ಕನ್ನಡ ಹೋರಾಟಗಾರರು ಅಥವಾ ಇವತ್ತೇನು ಸಂಘಟನೆ ಮಾಡಿಕೊಂಡಿದ್ದೀರಿ, ಮುಂದಿನ ದಿನಗಳಲ್ಲಿ ಇದು ಸ್ಟ್ರಾಂಗ್ ಆಗದೆ ಹೋದರೆ, ಇದಕ್ಕೊಂದು ದೃಢವಾದಂಥ ನಿರ್ಧಾರಗಳು, ದೃಢವಾದಂಥ ಕಾನೂನು ಬರದೆ ಹೋದರೆ, ಭಾಷೆ ಮೇಲೆ, ನಾಡ ನುಡಿಯ ವಿಷಯದಲ್ಲಿ ಸರಿಯಾದಂಥ ಸ್ಪಷ್ಟತೆ ಇಲ್ಲದೆ ಹೋದರೆ, ಇದು ಮುಂದೆ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಇದನ್ನೆಲ್ಲ ನೋಡಿದ್ದೇವೆ. ಒಂದು ಈಜಿಪ್ಟ್ ದೇಶ ಅಂತ ಇತ್ತು. ತಾನು ಬಹಳ ಅತ್ಯಂತ ಶ್ರೀಮಂತ ದೇಶ ಸುಮಾರು 50-60 ವರ್ಷದ ಹಿಂದೆ. ಇವತ್ತು ಆ ದೇಶದ ಇತಿಹಾಸದಲ್ಲಿ ಬರ್ಕೊಂಡಿದ್ದಾರೆ, ಒಂದು ಕಾಲದಲ್ಲಿ ಶ್ರೀಮಂತವಾಗಿರುವಂಥ ದೇಶ ಮಧ್ಯದಲ್ಲಿ ಇವತ್ತು ನಾಶವಾಯಿತು. ಕಾರಣ, ನಾವು ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಟ್ಟು ಬೇರೆ ದೇಶದ ಸಂಸ್ಕೃತಿಯನ್ನು ಆಚರಣೆಗೆ ತರಲಿಕ್ಕೆ ಶುರು ಮಾಡಿದ್ವಿ. ಹಾಗಾಗಿ ನಮ್ಮ ದೇಶದ ಸಂಸ್ಕೃತಿ ಜೊತೆಯಲ್ಲಿ ದೇಶನೂ ನಾಶವಾಯಿತು ಅಂತ ಬರ್ಕೊಂಡಿದ್ದಾರೆ.
ಸುಮ್ಮನೆ ನೀವು ನೆನಪಿಟ್ಟುಕೊಳ್ಳಿ, ಇವತ್ತು ಈ ನಮ್ಮ ದೇಶದಲ್ಲಿ, ನಮ್ಮ ಭಾಷೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ರಾಜ್ಯದಲ್ಲಿ ಈ ಥರದಲ್ಲಿ ಬಂದಾಗಿದೆ. ಇವತ್ತು ನೀವು ಬೆಂಗಳೂರಿನಲ್ಲಿ ದಿನನಿತ್ಯ ನೋಡ್ತಾ ಇದ್ದೀರಿ, ಭಾಷೆಗಳ ಮಧ್ಯೆ ಹೊಡೆದಾಟ, ಜಗಳಗಳನ್ನು ನೋಡ್ತಾ ಇದ್ದೀರಿ. ಇವತ್ತು ಬೇರೆ ಬೇರೆ ರಾಜ್ಯದವರು ಬೆಂಗಳೂರಿನಲ್ಲಿ ಇವತ್ತು ಎಷ್ಟೋ ಏರಿಯಾಗಳನ್ನು ಆಕ್ರಮಣ ಮಾಡಿದ್ದಾರೆ, ಅತಿಕ್ರಮಣ ಆಗಿದೆ. ಇವತ್ತು ಭಾಷೆದ ಮೇಲೆ ಇರ್ಬೋದು, ಜನರ ಮೇಲೆ ಇರ್ಬೋದು, ನಾಡಿನ ಬಗ್ಗೆ ಇರ್ಬೋದು, ಅಲ್ಲಿ ಸಂಸ್ಕೃತಿ ಬಗ್ಗೆ ಇರ್ಬೋದು. ಇವತ್ತು ಸುಮ್ಮನೆ ಒಂದು ಗಣಪತಿ ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಗಣಪತಿ ಉತ್ಸವದಲ್ಲಿ ಭಾಗವಹಿಸುವ ಭಕ್ತರಿಗಿಂತ ಅಲ್ಲಿ ಲಾಠಿ ಹಿಡ್ಕೊಂಡು ಭಾಗವಹಿಸುವ ಪೊಲೀಸರ ಸಂಖ್ಯೆನೇ ಇವತ್ತು ಹೆಚ್ಚಾಗಿದೆ. ಇವತ್ತು ಯಾಕೆ? ದೇಶದ ಸಂಸ್ಕೃತಿ ಎನ್ನುವಂಥದ್ದು ಅಲ್ಲಿ ಪೊಲೀಸರನ್ನ, ಇಲಾಖೆಯನ್ನ, ಕಾನೂನನ್ನು ಇಟ್ಟುಕೊಂಡು ಮಾಡುವಂಥ ಭಕ್ತಿ ಅಲ್ಲ ಅದು. ಶ್ರದ್ಧೆ ಮತ್ತು ಪ್ರೀತಿಯಿಂದ ಭಾಗವಹಿಸುವಂಥ ಆಚರಣೆಗಳು ಎಲ್ಲಿದೆ ಇವತ್ತು ಆ ಥರ? ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂದ್ರೆ ಪರ್ಮಿಷನ್ ತಗೊಳ್ಬೇಕು ನಾವು. ಯಾಕೆ? ಅಲ್ಲಿ ಜಗಳ ಆಗಬಾರ್ದು ಅಂತ ಹೇಳಿ. ಜಗಳ ಮಾಡೋರು ಯಾರು? ಈ ನಾಡಿನಲ್ಲಿರುವವರೇ, ಈ ಭಾಷೆನ ಕಲ್ತಂಥವ್ರೆ. ಹೀಗಾದಾಗ ನಮ್ಮ ನಾಡಿನಲ್ಲಿ ನಮ್ಮ ಸಂಸ್ಕೃತಿ ಬಗ್ಗೆ ವಿಚಾರವನ್ನು ಮಾಡಬೇಕಾಗಿದೆ. ನಾವು ಹೇಳುವಂಥದ್ದಷ್ಟೇ, ಕನ್ನಡ ಹೋರಾಟಗಾರರೇನಿದ್ದೀರಿ, ನಿಮ್ಮಲ್ಲಿ ಪಕ್ಷಾತೀತವಾಗಿ ಹೋರಾಟವನ್ನು ಮಾಡಿ, ನಿಮ್ಮಲ್ಲಿ ಪಕ್ಷಾತೀತವಾದಂಥ ಸಂಘಟನೆ ಕಟ್ಟಿಕೊಳ್ಳಿ. ನಿಮಗೆ ಯಾವ ಅಧಿಕಾರದ ಇನ್ನೊಂದು ಜಾಗದ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಅಧಿಕಾರದ ಮೋಹ ನಿಮ್ಮಲ್ಲಿ ಇರಬಾರ್ದು. ನೀವು ಅದನ್ನು ಬಿಟ್ಟಾಗ ಮಾತ್ರ ನೀವೇನು ಕೆಲಸವನ್ನು ಮಾಡಿ, ಭಗವಂತ ಮೆಚ್ಚೋದು, ಭಗವಂತನ ಶಕ್ತಿ ಅದು ನಿಮ್ಮಲ್ಲಿ ತಾನಾಗೆ ಬರುತ್ತೆ. ಹೆಸರಿಗೋಸ್ಕರ, ಕೀರ್ತಿಗೋಸ್ಕರ ಯಾವುದೋ ಒಂದು ಸಣ್ಣ ಸಣ್ಣ ಆಸೆಗಳನ್ನು ಕನಸಿನಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ. ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ ಈ ದೇಶಕ್ಕೋಸ್ಕರ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಬಂದಾಗ ಈಗ ಅವ್ರ ಹೆಸರುಗಳನ್ನು ಹೇಳ್ತಾ ಇದ್ರು, ಕುವೆಂಪು ಅವ್ರದ್ದು ಅವ್ರದ್ದೆಲ್ಲ ಹೆಸರುಗಳನ್ನು ಹೇಳ್ತಾ ಇದ್ರು. ಅವರು ನಾಡನ್ನು ಕಟ್ಟಿದ್ರು, ಕನ್ನಡ ನಾಡಿಗೋಸ್ಕರ ಸಾಕಷ್ಟು ಗ್ರಂಥಗಳನ್ನು ತಂದರು, ಸಾಹಿತ್ಯಗಳನ್ನು ತಂದರು, ವಚನಗಳನ್ನು ತಂದರು. ಎಲ್ಲವರ ಇವರ ಹೆಸರುಗಳನ್ನು ಇವತ್ತು ಹೇಳ್ತಾ ಇದ್ದೇವೆ. ಯಾಕೆ? ಅವರಿಗೆ ನಾನು ರಾಜಕೀಯಕ್ಕೆ ನಿಲ್ಲಬೇಕು ಅಥವಾ ನಾನು MLA ಆಗಬೇಕು, MP ಆಗಬೇಕು ಅನ್ನೋ ಕನಸಿರಲಿಲ್ಲ ಅವರಿಗೆ. ಅವರಿಗೆ ಕನಸಿದ್ದದ್ದು ಒಂದೇ, ಈ ನಾಡನ್ನು ಸುಭದ್ರಗೊಳಿಸಬೇಕು ಅಂತ ಹೇಳಿ. ಹಾಗಾಗಿ ನೀವು ಕೂಡ ಆ ಥರದ ಮನಸ್ಥಿತಿಯಿಂದ ಆಚೆಗೆ ಬನ್ನಿ. ನಾವು MLA ಆಗಬೇಕು, ಒಬ್ಬ ರಾಜಕೀಯ ಲೀಡರ್ ಆಗಬೇಕು ಅನ್ನೋದಕ್ಕಿಂತ ನಾವು ಈ ನಾಡಿನ ಕಟ್ಟುವ ಒಂದೇನು ತಂಡ ಇದೆ, ಆ ತಂಡದಲ್ಲಿ ನಾನು ಒಬ್ಬ ಸಂಘಟಕನಾಗಿರ್ತೇನೆ. ಇವತ್ತು ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದರು, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ನಡೀತು. ಅದರಲ್ಲಿ ಹೆಸರು ಕೆಲವೇ ಕೆಲವರು ಬಂದಿರಬಹುದು, ಆದರೆ ಅದರ ಹಿಂದಿರುವಂಥ ಒಂದು ದೊಡ್ಡ ಶಕ್ತಿ ಕೆಲಸ ಮಾಡಿರುತ್ತೆ.
ಆ ಶಕ್ತಿ ಇಲ್ಲದೆ ಹೋಗಿದ್ರೆ ಇವತ್ತು ನಮಗೆ ಸ್ವಾತಂತ್ರ್ಯ ಬರ್ತಿರಲಿಲ್ಲ. ಯಾವುದೇ ಒಂದು ವಿಷಯ ಬಂದಾಗ ಒಬ್ಬರು ಲೀಡರ್ ಆಗಿರ್ತಾರೆ, ಆದರೆ ಅದರ ಹಿಂದೆ ಒಂದು ದೊಡ್ಡ ಸಮೂಹ ಶಕ್ತಿಯಾಗಿರುತ್ತೆ. ಆ ಸಮೂಹ ಶಕ್ತಿ ನೀವು ಆಗಬೇಕು. ಪ್ರತಿ ಹಳ್ಳಿ ಹಳ್ಳಿ ಈ ಶಾಲನ್ನು ಹಾಕ್ಕೊಳ್ಳೋ ಮುಖಾಂತರ ನೀವು ಜಾಗೃತ ವಹಿಸಿ, ನೀವು ಯಾವುದೇ ಸಭೆ ಸಮಾರಂಭಗಳು ಮತ್ತೊಂದು ಮಗದೊಂದರಲ್ಲಿ ಭಾಗವಹಿಸಿ, ನಿಮ್ಮ ಗುರುತನ್ನು ಬಿಟ್ಟು ಹೋಗಬೇಡಿ, ನಿಮ್ಮ ಗುರುತನ್ನು ಇಟ್ಕೊಂಡು ಭಾಗವಹಿಸಿ. ಆಗ ಭಾಗವಹಿಸಿದಾಗ ಸ್ವಾಭಿಮಾನ ಹೆಚ್ಚಾಗುತ್ತೆ. ಸ್ವಾಭಿಮಾನ ಎಲ್ಲಿ ಹೆಚ್ಚಾಗುತ್ತೋ ಅಲ್ಲಿ ನೀವು ಮಾಡಿದಂಥ ಅಥವಾ ನಿಮ್ಮ ಸಿದ್ಧಾಂತಗಳು ಉಳ್ಳಿಕ್ಕೆ ಪ್ರಾರಂಭ ಆಗ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಕನ್ನಡ ನಾಡೇ ಇರ್ಬೋದು, ಅದರ ಭಾಷೆ ಇರ್ಬೋದು, ಈ ದೇಶದ ಒಳಗಡೆ ಅಥವಾ ಈ ರಾಜ್ಯದ ಒಳಗಡೆ ಸೌಹಾರ್ದಿತ ಬದುಕನ್ನು ಕಟ್ಟಿಕೊಳ್ಳಬೇಕಾದ್ರೆ ನಾವು ಇವತ್ತು ವ್ಯವಸ್ಥಿತವಾದಂಥ ಹೋರಾಟಗಳ ಮುಖಾಂತರ ಇವತ್ತು ಯಾವುದೇ ಆಗಲಿ ಅದು ಹೋರಾಟಗಳ ಮುಖಾಂತರನೇ ಪಡ್ಕೊಳ್ಬೇಕು ಅನ್ನೋ ಸ್ಥಿತಿ ತಂದು ನಿಂತಾಗಿದೆ.